ನಮ್ಮ ಸೈಡ್ ಅಂತಲೂ ತುಂಬ ಚಳಿ ಇದೆಯಪ್ಪ ಇಲ್ಲಿ. ಹೊರಗಡೆನೇ ಓಡಾಡೋಕ್ಕಾಗ್ತಾಯಿಲ್ಲ, ಹಂಗೆ ಚಳಿ ಆಗ್ತಾಯಿದೆ. ಯಾರೆಲ್ಲ ಇದ್ದೀರಾ ದಯವಿಟ್ಟು ಬಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ. ಮತ್ತು ಇನ್ನೇನು ಸಮಾಚಾರಗಳು? Shiv bro hi, welcome, thank you ಲೈವಿಗೆ join ಆಗಿದ್ದಕ್ಕೆ. ಊಟ ಆಯಿತಾ ಶಿವ ನಾಯಕರೇ? ಮೊನ್ನೆ ಕೇಳಿದೆ ತಂಗಿ, ಮಣಿಶ್ರೇ ಮೇಡಮ್ ಅವರು ಫೋನ್ ಮಾಡಿದ್ರಾ ಅಂತ. ಅದಕ್ಕೆ ಅವರು ಅವರು ಏನಾದರೂ ನಿನ್ನ ಬಗ್ಗೆ ಕೇಳಿದರೆ ಇದೇ ನಿನಗೆ ಹಬ್ಬ ಅಂದರು. ಎಲ್ಲ ಕತೆ ಹೇಳ್ತೀಯ ನೀನು ಅವರಿಗೆ. ಹೌದಾ ಬಸವ್ರ, ಹಂಗೆ ಹೇಳಿದ್ರ? ಕೇಳೋಣ ಇರಿ. ನಗ್ರತಾ ನ್ಯೂ ಡಾಟಾ ಅಂತಿದ್ದಾರೆ. ಶಿವಬ್ರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೀವು ಹೇಳ್ಬೇಕಿತ್ತು ಲೈವಲ್ಲೇ, ಲೈವಲ್ಲಿ ನೋಡಬೇಕಿದ್ರೆ ನಾನು ಏನು ಹೇಳ್ತೀನಿ ಅಂತ. ಅಂಥದ್ದು ಏನು ಹೇಳಲ್ಲ ಅನ್ಬೇಕಿತ್ತು. ಯಾವ ಊರು? ಬೆಂಗಳೂರು ಬ್ರೋ, ಶಿವ ಬ್ರೋ. ಯಾಕೆ ಝೀರೋ ತೋರಿಸ್ತಿದೆ ಇದು? ಒಂದೊಂದ್ಸಲ ಏನೇನೋ ಆಗ್ಬಿಡುತ್ತೆ. ನೀವು ಕೇಳಿದರೆ ಇನ್ನೂ ಜಾಸ್ತಿ ಬೀಳುತ್ತೆ ನಮಗೆ. ಹೋಗಲಿ ಬಿಡಿ, ಇದನ್ನು ಇಲ್ಲೇ ಬಿಟ್ಟಾಕಿ. ಆಯ್ತಾಯ್ತು. ಯಾಕೆ ಝೀರೋ ತೋರಿಸ್ತಿದೆ ಹೊಸಬ್ರ ಇದ್ದಕ್ಕಿದ್ದಾಗೆ? ಅದೇ ದೊಡ್ಡ ತಲೆನೋವು ಇದರಲ್ಲಿ, ಝೀರೋ ತೋರಿಸ್ಬಿಟ್ರೆ.
ಏನು ಮಧುಬಾಲ? ಏನು ಬ್ರೋ, ನಿಮ್ಮ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗಿಲ್ಲ. ಮಧುಬಾಲ ಅಂದ್ರೇನು? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಶಿವ ಬ್ರೋ. ಅದು ಹಾಗೆ ಇರ್ತಾರೆ, ತೋರಿಸೋದು ಮಾತ್ರ ಒಂದಷ್ಟೇ, ಇರಿ ಬರ್ತಾರೆ. <laughs> ಅದೇ ಝೀರೋ ತೋರಿಸ್ಬಿಡುತ್ತೆ ಒಂದೊಂದ್ಸಲ, ಆ ಥರ ತೋರಿಸ್ಲೇಬಾರ್ದು. ಅಂದರೆ ನೆಟ್ವರ್ಕ್ ಇಶ್ಯೂ ಅನ್ಕೋತೀನಿ ಹೊಸಬ್ರು ಅದು. ಯಾಕೋ ನಂದು ನೆಟ್ ಸರಿ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ. ಮತ್ತು ಕೆಲಸ ಎಲ್ಲ ಆರಾಮ ಹೊಸಬ್ರು? ಇದೇನಿದು ಈ ಥರ ತೋರಿಸ್ತಾ ಇದೆ ನೋಡಿ. ಏನು ನೆಟ್ವರ್ಕ್ ಇಶ್ಯೂನ ಏನೋ ಗೊತ್ತಾಗ್ತಿಲ್ಲ.